ಸ್ನೇಹಿತರೆ ನಮಸ್ಕಾರ. ಪರೀಕ್ಷೆ ನಿರೀಕ್ಷೆ ಅನ್ನೋ ಕೃತಿನ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಸಪ್ನಾ ಬುಕ್ ಹೌಸವರು ಇತರ ಎಪ್ಪತ್ತು ಕೃತಿಗಳ ಜೊತೆಗೆ ಇದನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಪ್ಪತ್ತು ಕೃತಿಗಳ ಜೊತೆಗೆ, ಏಕೆಂದರೆ ಇದು ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಅನ್ನುವ ಸಂದರ್ಭದಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ನಂದು ಒಂದು ಪುಸ್ತಕ ಅನ್ನುವಂತಹ ಒಂದು ಹೆಮ್ಮೆ ನನ್ನದು. ನಿಮಗೂ ಕೂಡ ಆಹ್ವಾನ ಇದೆ. ಬೆಂಗಳೂರಿನ ಗಾಂಧಿ ಭವನದಲ್ಲಿ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಕಾರ್ಯಕ್ರಮ ಆರಂಭ ಆಗ್ತದೆ. ಸುಮಾರು ಅತಿಥಿಗಳು ಕೂಡ ಬರ್ತಾರೆ ಮತ್ತು ಎಪ್ಪತ್ತು ಜನ ಬರಹಗಾರರು ಕೂಡ ನಿಮ್ಮ ಜೊತೆ ಇರ್ತಾರೆ. ಅದರಲ್ಲಿ ನಾನು ಒಬ್ಬ. ಪರೀಕ್ಷೆ ನಿರೀಕ್ಷೆ ಪ್ರಾಸಬದ್ಧವಾಗೂ ಇದೆ. ಇಲ್ಲಿ ನಾನೇನು ಮಾಡಿದೆ, ಪರೀಕ್ಷೆ ಜೀವನದಲ್ಲಿ ಎಲ್ಲರಿಗೂ ಬರ್ತದೆ, ಆದರೆ ನಾವು ವಿದ್ಯಾರ್ಥಿಗಳ ಪರೀಕ್ಷೆಯ ಬಗ್ಗೆ ಹೆಚ್ಚು ಇಲ್ಲಿ ಮಾತಾಡಿದ್ದೇವೆ. ಪರೀಕ್ಷೆಯ ಮುಂಚೆ, ಪರೀಕ್ಷೆಯ ದಿನ, ಪರೀಕ್ಷೆಯ ನಂತರ. Professor S R Rohidekar educationist ಮತ್ತು hand writing expert K C Janardhan ಜೊತೆಗೆ ಇನ್ನೂ ಕೆಲವು ಸಾಧಕರ ಜೊತೆಗೆ ಪರೀಕ್ಷೆಯ ಬಗ್ಗೆ ನಾವು ಹೇಗೆ ಈ ವಿಚಾರವನ್ನು ನೋಡಬೇಕು ಅಂತಲೇ ಮಾತಾಡಿದ್ದೇನೆ. ಜೊತೆಗೆ ನನ್ನ ವೈಯಕ್ತಿಕವಾದ ಅನಿಸಿಕೆಗಳನ್ನು ದಾಖಲು ಮಾಡಿದ್ದೇನೆ. ಕೆಲವು ಪೋಷಕರ, ಕೆಲವು ಶಿಕ್ಷಕರ ಅನಿಸಿಕೆಗಳನ್ನು ಕೂಡ ದಾಖಲು ಮಾಡಿದ್ದೇನೆ. ಮಾರ್ಗದರ್ಶನದ ಮಹತ್ವವನ್ನು ದಾಖಲೆ ಮಾಡಿದ್ದೇನೆ. ಏನಾಗ್ತದೆ, ಪರೀಕ್ಷೆ ಅಂದರೆ ಕೇವಲ ವಿದ್ಯಾರ್ಥಿಗಳು ಒತ್ತಡಕ್ಕೆ ಒಳಗಾಗೋದಿಲ್ಲ, ಶಿಕ್ಷಕರು ಕೂಡ ಒತ್ತಡಕ್ಕೆ ಒಳಗಾಗ್ತಾರೆ, ಪೋಷಕರು ಕೂಡ ಒತ್ತಡಕ್ಕೆ ಒಳಗಾಗ್ತಾರೆ. ಹಾಗಾಗಿ ನನ್ನ ಕೃತಿ ಪರೀಕ್ಷೆ ನಿರೀಕ್ಷೆ ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರು ಈ ಮೂವರಿಗೂ ಕೂಡ ಒಂದು ರೀತಿಯ ಮಾರ್ಗದರ್ಶಿಯಾಗಿದೆ. ಜೊತೆಗೆ ಆ ಪರೀಕ್ಷೆಯನ್ನು ನಾವು ನೋಡುವ ದೃಷ್ಟಿಕೋನ ಬದಲಾದರೆ ಆ ಪರೀಕ್ಷೆಯ ಮಹತ್ವ ಹೆಚ್ಚಾಗ್ತದೆ. ಪರೀಕ್ಷೆಯ ರಿಸಲ್ಟ್ ಅಷ್ಟೇ ಮುಖ್ಯ ಆಗೋದಿಲ್ಲ, ಆ ಪರೀಕ್ಷೆಯ ಒಂದು ಪ್ರಕ್ರಿಯೆ ಪ್ರಕ್ರಿಯೆಯಲ್ಲಿ ನಾನು ಅದನ್ನು ಆನಂದಮಯವಾಗಿ ಹೇಗೆ ತೆಗೆದುಕೊಂಡು ಹೋಗುವಂಥದ್ದು, ನನ್ನ ಬದುಕಿನ ಯಶಸ್ಸಿಗೆ ಹೇಗೆ ಈ ಪರೀಕ್ಷೆಗಳನ್ನು ಮೆಟ್ಟಲು ಮಾಡಿಕೊಳ್ಳುವಂಥದ್ದು ರಹಸ್ಯಗಳು ಈ ಕೃತಿಯಲ್ಲಿ ನಿಮಗೆ ಸಿಗುತ್ತೆ. ಸೊ ಖಂಡಿತ ಈ ಪುಸ್ತಕ ನಿಮಗೆ ಅತ್ಯಂತ ಲಾಭವನ್ನು ತಂದುಕೊಡುತ್ತೆ ಎನ್ನುವ ಬಲವಾದ ನಂಬಿಕೆ ನನ್ನದು. ಪರೀಕ್ಷೆಗೆ ಸಿದ್ಧವಾಗ ಸಂದರ್ಭದಲ್ಲಿ ಈ ಸಿದ್ಧತೆಯ ಮಹತ್ವ ತುಂಬ ತುಂಬ ಮುಖ್ಯ ಆಗ್ತದೆ. ಜೊತೆಗೆ ಪರೀಕ್ಷೆಯ ದಿನ ನಮ್ಮ ಮನಸ್ಥಿತಿ ಚೆನ್ನಾಗಿರಬೇಕಲ್ವೇ? ಏಕೆಂದರೆ ಅಂಕಗಳಿಗೆ ತಕ್ಕಂತೆ ಉತ್ತರವನ್ನು ಬರೆಯುವ ಚಾಕಚಕ್ಯತೆ, ಸಮಯ ನಿರ್ವಹಣೆ, ಒತ್ತಡ ನಿರ್ವಹಣೆ ಎಲ್ಲವೂ ಕೂಡ ತುಂಬ ಮುಖ್ಯ ಆಗ್ತದೆ. ಜೊತೆಗೆ ಅಕ್ಷರಗಳು ಸ್ಫುಟವಾಗಿ ಬರೆಯುವಂಥದ್ದು, ಅರ್ಥ ಆಗುವ ಹಾಗೆ ಬರೆಯುವಂಥದ್ದು, ಮಾರ್ಜಿನ್ ಬಿಡೋದು, ಸ್ಪೇಸಿಂಗ್ ಬಿಡೋದು, ಅಕ್ಷರಗಳನ್ನು ಸುಂದರವಾಗಿ ಪೋಣಿಸೋದು, ಇವೆಲ್ಲವೂ ಮುಖ್ಯ ಅಲ್ವೇ? ಈ ಎಲ್ಲ ಮಜಲುಗಳನ್ನು ಒಂದೇ ಕೃತಿಯಲ್ಲಿ ನಾವು ನೀಡಿದ್ದೇವೆ. ನನಗಂತೂ ತುಂಬ ಸಂತೋಷ ಆಗಿದೆ. ಇದು ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರಿಗೆ ಖಂಡಿತ ಲಾಭ ಆಗ್ತದೆ. ಹಾಗಾಗಿ ಈ ಕೃತಿಯನ್ನು ತಾವೆಲ್ಲರೂ ಓದಲೇಬೇಕು. ಬಿಡುಗಡೆಯಾದ ನಂತರ ಅದರೊಳಗಿನ ವಿವರಗಳನ್ನು ಮತ್ತಷ್ಟು ಮತ್ತೊಂದು ವಿಡಿಯೋದಲ್ಲಿ ಹಂಚ್ಕೋಬೇಕು ಅಂತ ಇದ್ದೇನೆ. ಮುಖ್ಯವಾಗಿ ನಾನು ನಿಮಗೆಲ್ಲರಿಗೂ ಸಪ್ನಾ ಪರವಾಗಿ, ಲೇಖಕರ ಪರವಾಗಿ ಇನ್ವೈಟ್ ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಬನ್ನಿ. ರಿಯಾಯಿತಿ ದರದಲ್ಲಿ ಅವತ್ತು ಪುಸ್ತಕಗಳು ಎಪ್ಪತ್ತು ಜನರದ್ದು ಸಿಗ್ತವೆ. ಜೊತೆಗೆ ಬರಹಗಾರರ ಜೊತೆ ಸೆಲ್ಫಿ ತಗೋತೀರಾ, ಫೋಟೋ ತಗೋತೀರಾ, ತಗೊಳ್ಳಿ. ಆಟೋಗ್ರಾಫ್ ಹಾಕ್ಸ್ಕೋತೀರಾ, ಹಾಕ್ಸ್ಕೊಳ್ಳಿ. ಚೆನ್ನಾಗಿರ್ತದಲ್ಲ ಒಟ್ಟಿಗೆ ಎಪ್ಪತ್ತು ಜನ ಸಾಹಿತಿಗಳನ್ನ ನೋಡುವಂಥದ್ದು. ನಾನಂತೂ ಇರ್ತೀನಿ, ಖಂಡಿತ ಇರ್ತೀನಿ. ದಯಮಾಡಿ ಬನ್ನಿ. Vijayaavahiniಯ ಮೂಲಕ ನಿಮ್ಮ ಬದುಕಿನ ವಿಜಯ ಆಗೋದಕ್ಕೆ ಇದು ತುಂಬ ತುಂಬ ಸಹಾಯ ಆಗ್ತದೆ. ಎಪ್ಪತ್ತು ಕನ್ನಡ ಪುಸ್ತಕಗಳ ಲೋಕಾರ್ಪಣೆಯಲ್ಲಿ ನಾನು ಖಂಡಿತವಾಗಿ ನಿಮ್ಮ ಜೊತೆ ಇರೋದಕ್ಕೆ ಇಷ್ಟಪಡ್ತೇನೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.